ನಮ್ಮನೆಗೆ ಒಂದು ಹೊಸ ಫ್ರೆಂಡ್ ಬಂದಿದೆ ನೋಡಿ. ನನ್ನ ಹೊಸ ಫ್ರೆಂಡ್ ಇವನು ನೋಡಿದ್ರ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಮಗಂತೂ ಹಬ್ಬ ತುಂಬ ಚೆನ್ನಾಗಾಯಿತು. ನಿನ್ನೆ ನಿನ್ನೆ ಅಲ್ಲ, ಮೊನ್ನೆ ಹಬ್ಬ ಮುಗಿದಿದೆ. ನಿನ್ನೆ ಎಲ್ಲ ನಾವು ಏನೇನೆಲ್ಲ ತಗೊಂಡೋಗಿದ್ವಿ ನೋಡಿ, ಅಲ್ಲಿ ಜಾಸ್ತಿ ಉಳಿದಿರುವಂಥದ್ದು ಕುರ್ಚಿ, ಟೇಬಲ್, ಪಾತ್ರೆಗಳನ್ನೆಲ್ಲ ತುಂಬ್ಕೊಂಡು ಬಂದು ಮನೆ ಹತ್ರ ಎಲ್ಲ ಇಟ್ಟಿದ್ದಾಯಿತು. ಅದಾದಮೇಲೆ ಒಂದಿಷ್ಟು ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿದ್ವಿ. ಇವತ್ತು ತೋಟದ ಕಡೆ ಹಸಿ ಹುಲ್ಲು ಮಾಡಬೇಕು, ಆಮೇಲೆ ಅಡಿಕೆ ಹೆಕ್ಕೋದು, ಈ ಥರದ ಕೆಲಸಗಳು ಸ್ವಲ್ಪ ಇದೆ. ದೊಡ್ಡಮ್ಮ ಕೂಡ ಮನೆಯಲ್ಲೇ ಇದ್ದಾರೆ. ದೊಡ್ಡಮ್ಮ ಇನ್ನೊಂದು ಎರಡು ದಿನ ಇರ್ಬೋದೇನೋ ಅಂದ್ಕೊಂಡಿದ್ದೀನಿ, ನಾಳೆ ಅಥವಾ ನಾಡ್ದು ಹಿಂಗೆ ಹೋಗ್ತಾರೆ. ಎಲ್ಲರೂ ಕೂಡ ಹಸಿ ಹುಲ್ಲಿಗೆ ಹೋಗಿದ್ದಾರೆ. ಮತ್ತು ಇವಾಗ ನಂದು ಮನೆ ಕಡೆದೆಲ್ಲ ಸ್ವಲ್ಪ ಕೆಲಸಗಳು ಉಂಟು, ಅಂದರೆ ಸುಂದಿರಲ್ಲಿ ಹೋಗ್ತಾಯಿದೆ ನೋಡಿ, ಅವರಿಗೆಲ್ಲ ಕಚ್ಕೊಡೋದು, ಇದು ಕೆಲಸಗಳನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಮಳೆ ಅಂತೂ ಸಿಕ್ಕಾಪಟ್ಟೆ ನೋಡಿ, ಎಂತಕ್ಕೆ ಈ ಥರ ಮಳೆ ಆಗ್ತಿದೆ ಅಂತ ಗೊತ್ತಿಲ್ಲ. ಹಬ್ಬಕ್ಕಂತೂ ಜೋರು ಮಳೆ ಇತ್ತು. ಇವತ್ತು ನಮ್ಮದು ತೋಟದ ಕೆಲಸಗಳೆಲ್ಲ ಇತ್ತು ನೋಡಿ. ಮಳೆಯಲ್ಲಿ ಸ್ವಲ್ಪ ಕಷ್ಟ ಆಗ್ತಿದೆ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ. ಹಾಗೆ ಮತ್ತು ಇವತ್ತು ಹಬ್ಬ ಎಲ್ಲ ಮುಗೀತು ನೋಡಿ, ಅದಕ್ಕಾಗಿ nonveg ಊಟ ಇವತ್ತು. ಬೆಳಿಗ್ಗೆ ಹಸಿ ಸಟ್ಲಿ ಸುಕ್ಕ, ಆಮೇಲೆ ಹಂಚಿನ ರೊಟ್ಟಿ, ಅಂದರೆ ಅಕ್ಕಿ ರೊಟ್ಟಿನ. ನಾವು ಅಕ್ಕಿ ರೊಟ್ಟಿ ಯಾವಾಗಲೂ ಹಂಚಿನ ರೊಟ್ಟಿ ಅಂತ ಹಂಚಿನ ರೊಟ್ಟಿ ಅಂತ ಕರಿತೀವಿ. ಈ ಕಡೆ ಬಂದ್ರಂತೂ ಸಿಂಗಾರಿ ಜೋರು ಸೌಂಡು. ಅಕ್ಕಿ ರೊಟ್ಟಿಯನ್ನು ಮಾಡಿಕೊಂಡು ಗಮ್ಮತ್ತಾಗಿ ತಿಂಡಿ ಮುಗಿಸಿದ್ದಾಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು. ಊಟಕ್ಕೆ ನೋಡಬೇಕು, ನಾಟಿ ಕೋಳಿ ಮಾಡೋದಾ ಅಥವಾ ವೈಟ್ ಚಿಕನ್ ತರೋದಂತ ಗೊತ್ತಿಲ್ಲ. ದಾದನ ಕಡೆಯವರೆಲ್ಲ ಏನು ಹೇಳ್ತಾರೋ ಹಾಗೆ ಮಾಡೋದು. ದಾದನ ಕಡೆಯವರಿಗೆಲ್ಲ ಅಷ್ಟೊಂದು ವೈಟ್ ಚಿಕನ್ ಇಷ್ಟ ಆಗೋದಿಲ್ಲ. ನನಗೆ ನಾಟಿ ಕೋಳಿಗಿಂತ <laughs> ವೈಟ್ ಚಿಕನ್ನೇ ಇಷ್ಟ. ಮೊದಲಂತೂ ನಾನು ನಾಟಿ ಕೋಳಿ ಎಲ್ಲ ತಿನ್ನೋದೇ ಇಲ್ಲ ಆಗಿದೆ. ಈಗ ಸ್ವಲ್ಪ ಎಲ್ಲಾದರೂ ಮೇಲ್ಗಡೆ ಇರುವಂಥ ಸಾರನ್ನು, ಪೀಸೆಲ್ಲ ತಿನ್ನೋದಿಲ್ಲ ನಾನು ನಾಟಿ ಕೋಳಿದ, ಸಾರನ್ನು ಮಾತ್ರ ತಿಂತೀನಿ. ಮತ್ತು ಅಕ್ಕಿ ಎಲ್ಲ ಅಕ್ಕಿ ವಡೆ ಮಾಡಿರ್ತೀವಲ್ಲ ನಾವು ಗಣೇಶ ಹಬ್ಬಕ್ಕೆ, ಚಿಕನ್ ಸಾರು ಮತ್ತು ಅಕ್ಕಿ ವಡೆ ತಿನ್ನೋದಕ್ಕಂತೂ ಸಖತ್ತಾಗ್ತದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಕ್ಕಿ ವಡೆ ಮತ್ತು ಚಿಕನ್ ಸಾರು. ಹಾಗಾಗಿ ಚಿಕನ್ ಸಾರಂತೂ ಫಿಕ್ಸು. ಅದರಲ್ಲಿ ವೈಟ್ ಕೋಳಿನ ಅಥವಾ ನಾಟಿ ಕೋಳಿನ ಅಂತ ಇನ್ನೂ ಫಿಕ್ಸ್ ಆಗಿಲ್ಲ ಅಂತ ಆಮೇಲೆ ತಿಳಿಸ್ತೀವಿ ಯಾವ್ದು ಮಾಡ್ತೀವಿ ಅಂತ. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಈ ರಾಕಿ ಎಷ್ಟು ಜೋರಿದಾನಂದರೆ ಮನೆ ಹತ್ರ ಯಾವುದು ಕೂಡ ನಾಯಿ ಬರೋಕ್ಕಿಲ್ಲ. ನಮ್ಮನೇಲಿ ಒಂದು ನಾಯಿ ಬಂದಿದೆ, ಹೊಸ ಫ್ರೆಂಡ್ ಆಗಿದೆ ನನಗೆ. ಅದನ್ನು ವ್ಲಾಗಲ್ಲಿ ತೋರ್ಸೋದಕ್ಕಂತ ಟ್ರೈ ಮಾಡೋದು, ಇವನ್ ಏನು ಮಾಡಿದ್ರು ತೋರ್ಸೋದಕ್ಕೆ ಕೊಡೋದೇ ಇಲ್ಲ. ಆಮೇಲೆ ಕೆಸುವಿನ ಗಿಡ ಎಲ್ಲ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸಣ್ಣ ಸಣ್ಣ ಮರಿಗಳನ್ನೆಲ್ಲ ಹಾಕಿದೆ ಅದು.
ಇನ್ನು ಮಳೆ ಅಂತೂ ಸಿಕ್ಕಾಪಟ್ಟೆ ನೋಡಿ. ಇವನ ಒಲೆ ಹತ್ರ ಕುಂತ ನಮ್ಮನೆ ಬುಲ್ಲಣ್ಣ. ಬೆಳಿಗ್ಗೆನೆ ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಆಗಿದೆ ಅವ್ರಿಗೆಲ್ಲ ಅಂತ ಹೇಳಿ. ಬೆಳಗ್ಗೆನೆ ಮೀನು ಸಿಕ್ಬಿಟ್ಟೈತೆ, ಹಂಗಾಗಿ ಹೊಟ್ಟೆ ಫುಲ್ಲಾಗಿ ಈಗ ಬೆಚ್ಚ ಕೂತಾರೆ ಇಲ್ಲಿ ಒಲೆ ಹತ್ರ. ಇವನು ಎಂತ ಮುಗುಳಿ ತಕೊಳ್ಳೋದಾ? ಹಾಂ, ಹಿಂಗೆ ಎಂತ ಪರಿಮಳ ಬರ್ತದೆ? ನಮ್ಮನೆಗೆ ಒಂದು ಹೊಸ ಫ್ರೆಂಡ್ ಬಂದಿದೆ ನೋಡಿ. ನನ್ನ ಹೊಸ ಫ್ರೆಂಡ್ ಇವನು. ನೋಡಿದ್ರ, ತಿನ್ನೋದು ಅಂತಂದರೆ ಹಪ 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 ಅಂತ ನೋಡಿ. ಪಾಪ ಹೊಟ್ಟೆಗಿಲ್ಲ ಈ ನಾಯಿಗೆ. ಈಗ ನಮ್ಮನೆಗೆ ಬಂದು ಸಾರಥಿಯಾಗಿದೆ ಇದು. ರಾಕಿ ಅಂತೂ ಕಚ್ಚುತ್ತಾನೆ ಇವನಿಗೆ. ಇವನಿಗೆ ಅಂದರೆ ರಾಕಿ ಕಾಣದೇ ಇರೋ ರೀತಿ ಇವನಿಗೆ ಏನಾದರೂ ಒಂದು ನಾವು ಊಟಕ್ಕೆಲ್ಲ ಹಾಕ್ತೀವಿ. ಊರೆಲ್ಲ ಸುತ್ತಾಡ್ತಾ ಇತ್ತ ಪಾಪ. ನನಗಂತೂ ಪಾಪ ಅನ್ನಿಸ್ತಾ ಇತ್ತು, ಹೊಟ್ಟೆಗಿಲ್ದೇ ಎಲ್ಲ ಕಡೆನೂ ಅಲ್ದಾಡ್ತಾ ಎಲ್ಲರೂ ಕೂಡ ಹೊಡೆದು ತವರ್ತಾ ಇದ್ದರು. ನಾನು ಸ್ವಲ್ಪ ಪಾಲಿಶ್ ಎಲ್ಲ ಮಾಡಿ ಅವನಿಗೆ ಅಷ್ಟೊತ್ತಿಗೆ ಊಟ ಎಲ್ಲ ಕೊಡ್ತಾ ಇದ್ದೆ. ಈಗ ನಮ್ಮನೆಗೆ ಬಂದು ಉಳ್ಕೊಂಡು ಬಿಟ್ಟಿದ್ದಾನೆ. ಯಾರ ಮನೆದು ಅಂತ ಗೊತ್ತಿಲ್ಲ, ರೋಡಲ್ಲಿ ಅನಾಥವಾಗಿತ್ತ. ನಾನು ಪಾಪ ಇವನಿಗೆ ಹೊಟ್ಟೆಗೆಲ್ಲ ಹಾಕಿ ಈಗ ನಮ್ಮ ಮನೆಗೆ ಬಂದಿದ್ದಾನೆ. ಆದರೆ ರಾಕಿ ಅಂತೂ ಕಚ್ಚುತ್ತೆ ಇವನಿಗೆ. ಪಾಪ ಎಷ್ಟು ಬರೀಕಾಗಿಬಿಟ್ಟಿದೆ ನೋಡಿ ಹೊಟ್ಟೆಗಿಲ್ದೇನೆ. ಇದಕ್ಕೀಗ ಮೂರು ಹೊತ್ತು ಊಟ ಎಲ್ಲನೂ ಸಿಗ್ತಾ ಇದೆ ನಮ್ಮ ಮನೆಗೆ. ಒಂದು ವಾರ ಐತೇನೇನ. ತುಂಬ ಒಳ್ಳೆ ಗುಣ ಈ ನಾಯಿದು ಗೊತ್ತಾ, ಏನು ಕೆಟ್ಟ ಚಾಳಿ ಎಲ್ಲ ಮಾಡೋದಿಲ್ಲ ಇದು. ನೋಡಿ ಈಗ ನಾನೇನೋ ತಿನ್ನೋಕೆ ತಂದಿದ್ದೆ ಅಂತೇಳಿ ಕುಯ್ಗಿಡ್ತಾ ಇದ್ದಾನೆ. ಇವನಿಗೆ ಹೆಸರು ಬಂದು ಗುಂಡ ಅಂತ ಇಟ್ಟಿದ್ದೀನಿ. ಅಲ್ಲ ಗುಂಡ, ಗುಂಡ, ಹೇ ಗುಂಡ. ನಾನು ಇಷ್ಟೇ ಮಾತಾಡಿಸ್ತಾ ಇದ್ರು ಸಾಕು, ರಾಗಿ ಓಡ್ ಬಂದು ಕಚ್ಚಿಬಿಡ್ತಾನೆ. ಈಗ ತೋಟಕ್ಕೆ ಹೋಗಿದ್ದಾನೆ ಅವನು, ಇಲ್ಲ ಅಂತೇಳಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಕ್ಲೋಸ್ ಆಗಿಬಿಟ್ಟಿದ್ದಾನೆ ಗೊತ್ತಾ ಇವನು. ಆದರೆ ಇವನಿಗೆ ಸ್ನಾನ ಮಾಡಿಸೋದಕ್ಕೆಲ್ಲ ಭಯ ನನಗೆಲ್ಲರೂ ಕಚ್ಚಿಬಿಟ್ರೆ ಅಂತ. ಇನ್ನು ಇವನನ್ನು ಕೈಯಿಂದ ಮುಟ್ಟಿಲ್ಲ ನಾನು. ಅಲ್ಲನ ಗುಂಡ, ಊಟ ತಿಂಡಿ ಹಾಕೋದು ಇಲ್ಲೇ ಮಲಿಕಂತ ಇವನು. ಅಲ್ಲನ ಗುಂಡ, ಗುಂಡ, ಯಾವ ಊರಾಯಿತು ನಿನಗೆ? ಇಲ್ಲಿ ಹೆಂಗೆ ಬಂದೆ ನೀನು? ಯಾರು ನೀನು ಬಿಟ್ಟಾಕೋದ್ರಾ ಅಥವಾ ನೀನೇ ಓಡ್ ಬಂದೀಯಾ? ಏ ಗುಂಡ, ಯಾವ ಊರಾಯಿತು ನಿನಗೆ? ಯಾವ ಊರಾಯಿತು ನಿನಗೆ? ನೋಡಿ ಕುಯ್ಗಿಡ್ತ ಇವನು. ಗುಂಡಣ್ಣ, ಏ ಗುಂಡಣ್ಣ, ಏನು ಸ್ವಲ್ಪ ನಮ್ಮನೆಯ ರಾಕಿನೇ ಹೋಲ್ತಾ ನೋಡಿ. ಇಲ್ಲಂತೂ ದಿನಾ ತೊಳೆಯೋದೇ ಆಗಿದೆ. ಇವನಲ್ಲಿ ಬಂದು ಮಲಿಕಂತ ನೋಡಿ, ಅಪ್ಪು ವಾಸನೆ ಇವನು. ಪ್ರತಿದಿನ ತೊಳೆಯೋದೇ ಇಲ್ಲಿ.
ನಮ್ಮನೇಲಿ ನಾಟಿ ಕೋಳಿಯನ್ನೇ ಮಾಡಿದ್ವಿ ಕೊನೆಗೆ. ನನಗೆ ವಿಡಿಯೋವನ್ನು ಮತ್ತೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನೆಂಟರೆಲ್ಲರೂ ಬಂದರು, ಹಾಗಾಗಿ ಮತ್ತೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನನಗೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ನಮಗೆ ಇನ್ನೊಂದು ಏನಂತಂದರೆ, ನಮ್ಮ ರಾಘಣ್ಣ ಮನೆಯಲ್ಲಿ ಚಿಕನ್ ಬೇಕಿದ್ದರೆ ಅಲ್ಲಿ ಕೋಳಿ ಫಾರಮ್ ಇತ್ತು ನೋಡಿ, ಹೋಗಿ ತಗೊಂಡು ಬಂದು ಬರ್ತಾಯಿದ್ರು. ಅವರು ಹನ್ನೆರಡು ವರ್ಷದಿಂದ ಕೋಳಿ ಫಾರಮನ್ನು ನಡ್ಸ್ಕೊಂಡು ಬರ್ತಾಯಿದ್ರು. ಈ ವರ್ಷ ಅಂದರೆ ಈ ಒಂದು ಎರಡು ವಾರ ಆಯಿತು ಅವರು ಆ ಫಾರಮನ್ನು ಬಂದ್ ಮಾಡಿದ್ದಾರೆ. ಯಾಕೆಂತಂದರೆ ಅವರಿಗೆ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ದಾರೆ. ಈಗ ನಮಗೆ ಏನಾದರೂ ಚಿಕನ್ ತಗೋಬೇಕು ಅಂತಂದರೆ ಸುಮಾರು ದೂರ ಹೋಗಿ ತರಬೇಕು. ಈಗ ನಮ್ಮೂರಲ್ಲಿ ಹತ್ತಿರ ಎಲ್ಲೂ ಇಲ್ಲ, ನಮ್ಮ ಮನೆ ಹತ್ತಿರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹೋಗಿ ಬೈಕಲ್ಲಿ ಹೋಗಿ ತರಬೇಕು. ಅದೊಂದು ರಿಸ್ಕಿ ಆಗಿಬಿಟ್ಟದೆ ಈಗ. ಹಾಗೆ ನೋಡಿ ನಮ್ಮಲ್ಲಿ ತರಕಾರಿ ಇಷ್ಟೆಲ್ಲ ಆಗಿದೆ. ಇದು ಅಣ್ಣ ಮಾಡಿರುವಂಥ ತರಕಾರಿ ಚಪ್ಪರದಿಂದ ತೆಗೆದಿರೋದು ಬೆಂಡೆಕಾಯಿ, ಹಾಗಲಕಾಯಿ, ಆಮೇಲೆ ಹೀರೆಕಾಯಿ. ಮತ್ತು ನಾನು ನೂಡಲ್ಸ್ ಕೂಡ ಮಾಡಿದೆ. ನೂಡಲ್ಸನ್ನು ಸಿಂಪಲಾಗಿ ಮಾಡಿದೆ. ನನಗೆ ನೂಡಲ್ಸ್ ಏನಿದ್ರು ಖಾರ ಇರಬೇಕು, ಆಮೇಲೆ ಮೊಟ್ಟೆಗಳನ್ನು ಜಾಸ್ತಿ ಇರಬೇಕು. ಅದಕ್ಕೆ ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್ ಹಾಕಿದರೆ ಇನ್ನೂ ಟೇಸ್ಟಿಯಾಗಿರ್ತಿತ್ತು. ಚಿಲ್ಲಿ ಪೌಡ್ರನ್ನು ಹಾಕಿದ್ದೀನಿ, ಹಾಗಾಗಿ ತುಂಬ ರೆಡ್ ಇದೆ, ಹಾಗೆ ಸಖತ್ತಾಗಿತ್ತು. ನಾನು ನೂಡಲ್ಸ್ ಎಲ್ಲದನ್ನು ಊಟ ಟೈಮಲ್ಲೇ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಸಂಜೆ ಟೈಮಲ್ಲಿ ತಿಂದರೆ ಮತ್ತೆ ರಾತ್ರಿ ಹಸಿವಾಗೋದಿಲ್ಲ. ಹಾಗಾಗಿ ರಾತ್ರಿ ಊಟಕ್ಕಾಗಲಿ ಅಥವಾ ಮಧ್ಯಾಹ್ನ ಊಟಕ್ಕಾಗಲಿ ಹೀಗೆ ಊಟ ಟೈಮಲ್ಲೇ ನಾನು ಎಗ್ ರೈಸ್ ಆಗಲಿ ಮತ್ತು ನೂಡಲ್ಸ್ ಈ ಥರದನ್ನು ತಿಂದ್ಬಿಡ್ತೀನಿ, ಮತ್ತೆ ಊಟ ಮಾಡೋದಿಲ್ಲ ಐತೆ. ಸಂಜೆ ಟೈಮಲ್ಲೆಲ್ಲ ತಿಂದ್ಬಿಟ್ರೆ ಮತ್ತೆ ರಾತ್ರಿ ಊಟ ಮಾಡುವಾಗೆಲ್ಲ ಹಸಿವಾಗೋದಿಲ್ಲ. ಹಾಗಾಗಿ ಊಟ ಟೈಮಲ್ಲೇ ತಿಂದ್ಬಿಡ್ತೀನಿ ಮಾಡಿಕೊಂಡು. ಹಾಗೆ ಮನೆಯವರೆಲ್ರಿಗೂ ಕೂಡ ಮಾಡಿದ್ದೆ. ದಾದನಿಗೆ ಮತ್ತು ಅಮ್ಮನಿಗೆಲ್ಲ ಅಷ್ಟೊಂದು ನೂಡಲ್ಸ್ ಆಗಲಿ ಮ್ಯಾಗಿ ಎಗ್ ರೈಸ್ ಎಲ್ಲ ಇಷ್ಟ ಆಗೋದಿಲ್ಲ. ಅವರಿಗೆ ಏನಾದರೂ ಅನ್ನ ಸಾಂಬಾರು ಹೀಗೇನೆ ಇರಬೇಕಾಗ್ತದೆ. ನಾನು ಮತ್ತು ಅಣ್ಣನಿಗೆ ಸರಿ ತಿಂತೀವಿ. ನಾನಂತೂ ಹೊಟ್ಟೆ ತುಂಬ ತಿಂದ್ಬಿಡ್ತೇನೆ ನೂಡಲ್ಸ್ ಎಲ್ಲನೂ ಮಾಡಿದ ದಿವಸ, ಅನ್ನನೇ ಊಟ ಮಾಡೋದಿಲ್ಲ. ಹಬ್ಬ ರವಿವಾರ ದಿನ ಮುಗೀತು. ಸೋಮವಾರ ನಮ್ಮೆಲ್ರಿಗೂ ವಾರ ಆಗಿತ್ತು. ಮಂಗಳವಾರ ದಿನ ನಾನ್ ವೆಜ್ ಅಡುಗೆನ ಬೆಳ್ಳಂ ಬೆಳಿಗ್ಗೆನೆ ಶುರು ಮಾಡಿದ್ವಿ. ತಿಂಡಿಗೆ ಅಂತ ಹಸಿ ಸಟ್ಲಿ ಸುಕ್ಕ ಮತ್ತು ಅಕ್ಕಿ ರೊಟ್ಟಿಯನ್ನು ಮಾಡಿದ್ವಿ. ನಾನ್ ವೆಜ್ ತಿಂದೆ ತುಂಬ ದಿನ ಆಗಿಬಿಟ್ಟಿತ್ತು. ಅಜ್ಜಿ ಕಾರ್ಯಕ್ರಮದಲ್ಲಿ ಲಾಸ್ಟ್, ಅದರ ನಂತರ ನಮ್ಮ ಮನೇಲಿ ಮಾಡೇ ಇಲ್ಲಾಗಿದ್ದರು. ಅದಕ್ಕಾಗಿ ಇವತ್ತಿನ ದಿನ ಇದಿದೇ ಐಟಮ್ ಇರಬೇಕು ಅಂತ ಹೇಳಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಬೆಳಗಿನ ಕತೆ ಇದಾದರೆ ಮಧ್ಯಾಹ್ನಕ್ಕೆ ಅಂತ ಅಕ್ಕಿ ರೊಟ್ಟಿ ನಾಟಿ ಕೋಳಿ ಸಾರು ಇತ್ತು. ಇವತ್ತಿನ ಊಟ ಅಂತೂ ಗಮ್ಮತ್ತಾಗಿತ್ತು.
ಫ್ರೆಂಡ್ಸ್, ಇದೊಂದು ಗಿಡ ಉಂಟು ನಮ್ಮ ಮನೇಲಿ. ಇದಕ್ಕೆ ಪಿಂಕ್ ಕಲರ್ ಹೂವಾಗ್ತದೆ. ಈ ಗಿಡ ಬಂದು ಬಳ್ಳಿ ಥರ ಬೆಳೆಯುವುದು. ಇದಕ್ಕೆ ಸಪೋರ್ಟಿಗೆ ನಾವು ಚಪ್ಪರ ಥರ ಮಾಡಿಕೊಡ್ಬೇಕಾಗ್ತದೆ. ಈಗ ಇದು ಇಲ್ಲಿ ಮೇಲ್ಗಡೆಗೆ ಒಂದಿಷ್ಟಾದರೆ ಕೆಳಗಡೆಗೆ ಅಲ್ಲೊಂದಿಷ್ಟು ಹಬ್ಕೊಂಡಿದೆ. ಅದಕ್ಕೆ ಒಂದು ಸಣ್ಣದಾಗಿ ಚಪ್ಪರ ಮಾಡುವಂತ ಇದ್ದೀನಿ.
ಈ ಥರ ಚಪ್ರಕ್ಕೆ ಮಾಡೋದಕ್ಕೆ ನಾನೇನು ಯೂಸ್ ಮಾಡ್ತೇನೆ ಅಂತಂದರೆ, ಇದು ಮನೆಯಲ್ಲೆಲ್ಲ ಕಬ್ಬಿಣದ ತಂತಿಗಳಿರ್ತವೆ ನೋಡಿ, ಯೂಸ್ ಆಗದೆ ಇರುವಂಥದ್ದು. ಅಂಗಡಿಯಲ್ಲೂ ಕೂಡ ಸಿಗ್ತದೆ ನಮಗೆ. ಆ ಥರದನ್ನು ಸಪೋರ್ಟಿಗೆ ಇಟ್ಕೊಳ್ಬಹುದು. ಅದನ್ನು ಬಿಟ್ಟರೆ ಮತ್ತು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಈ ಥರದ್ದು ಈರುಳ್ಳಿ ಚೀಲಗಳು ಸಿಗ್ತವೆ. ಇದಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರ್ತದೆ. ಇದನ್ನು ಕೂಡ ನಾವು ಈ ಬಳ್ಳಿ ಥರ ಹರಡುವಂಥ ಗಿಡಗಳಿಗೆ ಸಪೋರ್ಟಾಗಿ ಕೊಡಬಹುದು.
ನಮ್ಮನೇಲಿ ಕೋಳಿಗಳಿಗೆ ಅಕ್ಕಿಯನ್ನು ಹಾಕ್ತೀವಿ, ಅದು ಬಿಟ್ಟರೆ ಜಾಸ್ತಿ ತರೋದು ಜೋಳ. ಈ ಸರಿ ಏನೋ ಬೇರೆ ರೀತಿ ಜೋಳ ತಂದುಬಿಟ್ಟಿದ್ದಾನೆ ಅಣ್ಣ. ಇದಕ್ಕೆ ರೇಟೆಲ್ಲ ಹೆಂಗಿದೆ ಅಂತ ಗೊತ್ತಿಲ್ಲ ನನಗೆ. ಅಣ್ಣ ತಂದಿದ್ದು. ನಾನಿವಾಗ ಕೋಳಿಗೆ ಹಾಕುವಂಥ ಬಾಕ್ಸಲ್ಲಿ ಹಾಕಿಡ್ತೀನಿ. ಇದರಿಂದ ತೆಗೆದು ತೆಗೆದು ಹಾಕೋದು. ಮೊದಲೆಲ್ಲ ಗೋಧಿಯನ್ನು ಕೊಡ್ತಿದ್ರು ರೇಷನಲ್ಲಿ, ಆವಾಗ ಚಲೋ ಆಗ್ತಿತ್ತು. ನಮಗೆ ಚಪಾತಿಗೆ ಎಷ್ಟು ಬೇಕು ಅಷ್ಟನ್ನು ಹಿಟ್ಟು ಮಾಡಿಸ್ಕೊಂಡು ಉಳಿದಿರೋದೆಲ್ಲ ಕೋಳಿಗೆ ಹಾಕ್ತಿದ್ವಿ. ಮತ್ತು ಗೋಧಿಯನ್ನು ತಿಂದರೆ ಕೋಳಿ ಒಳ್ಳೆ ಬೆಳೀತದೆ ಮತ್ತು ಬೇಗ ಬೆಳೀತದೆ, ಮರಿಗಳಿಗೆಲ್ಲನೂ ಒಳ್ಳೆಯದು. ಅಕ್ಕಿಯನ್ನು ಹಾಕೋದ್ರಿಂದ ಅದರಲ್ಲಿ ಕೆಮಿಕಲ್ಸ್ ಇರ್ತದೆ ಅಂತ ಗೊತ್ತಿಲ್ಲ, ಸಣ್ಣ ಸಣ್ಣ ಮರಿಗಳೆಲ್ಲನೂ ಸತ್ತೋಗ್ಬಿಡ್ತದೆ ಅಕ್ಕಿಯನ್ನು ಹಾಕೋದ್ರಿಂದ. ಹಾಗಾಗಿ ಈಗ ಜೋಳವನ್ನು ತರೋದು ಫಿಕ್ಸ್ ಮಾಡಿದ್ವಿ ಕೋಳಿಗಳಿಗೆ. ಅದಕ್ಕೆ ಈಗ ಜೋಳ ತಂದಿರೋದೆಲ್ಲನೂ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ರೆ ಒಂದು ಸ್ವಲ್ಪ ಸ್ವಲ್ಪನೇ ತೆಗೆದು ಹಾಕ್ತಾ ಇರೋದು. ದಿನದಲ್ಲಿ ಒಂದು ಮೂರಿಂದ ನಾಲ್ಕು ಬಾರಿ ಹಾಕ್ತೀವಿ. ನಂದು ಇದೊಂದು ಸಣ್ಣ ಒಂದೊಂದು ಮೊರ ಇದೆ ನೋಡಿ, ಅದರಲ್ಲಿ ಒಂದು ನಾಲ್ಕು ಮೊರ ಹಾಕ್ತೀವಿ ದಿನದಲ್ಲಿ. ಇಷ್ಟು ಇವತ್ತಿನ ವ್ಲೋಗ್. ಹಾಗೆ ಇವತ್ತಿನ ವ್ಲೋಗ್ ನಿಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ ಅನ್ಕೊಂತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.